ನಮ್ಮ ಈ ಕರ್ನಾಟಕ 1956 ನವೆಂಬರ್ 1ಕ್ಕೆ ಹುಟ್ಕೊಳ್ತಾ ಅಥವಾ ಆ ಭಾಷಾವಾರು ಪ್ರಾಂತ್ಯದ ನಿರ್ಣಯದಲ್ಲಿ ಹುಟ್ಕೊಳ್ತಾ ಅಂತ ಕೇಳಿದ್ರೆ ನಾನಂತೀನಿ ಅದು 800 ವರ್ಷದ ಹಿಂದೆ ಹುಟ್ಕೊಳ್ತು ಅಂತ. ಬಸವಣ್ಣನವ್ರನ್ನ ವಿಶ್ವಗುರು ಬಸವಣ್ಣ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಕರೆದಾಗ ಅದು ನಿಜವಾದ ಅರ್ಥದಲ್ಲಿ ಅದು ಬಸವಣ್ಣನಿಗೆ ಸಲ್ಲುತ್ತೆ. ಅದು ಬಸವಣ್ಣ ಅನ್ನೋದೊಂದು ಪ್ರತೀಕ, ಬಸವಣ್ಣ ಮಾತ್ರ ಅಲ್ಲ, ಅದು 12ನೇ ಶತಮಾನದ ಆ ಒಂದು ಅರಿವಿಗೆ ಅದು ಸಲ್ಲುತ್ತೆ. ಅದು ಸ್ನೇಹಿತರೆ, ಇಡೀ ಪ್ರಪಂಚದಲ್ಲಿ ಭಾಷೆ ಜನರನ್ನ ಬೆಸೆಯುವ ಸಾಧನ ಆದಾಗ ರಾಷ್ಟ್ರೀಯತೆಯ ಕಲ್ಪನೆ ಹುಟ್ಟುಕೊಳ್ಳುತ್ತೆ. ನಿಮ್ಮೆಲ್ರಿಗೆ lingayat dharma, ಶರಣ ಧರ್ಮ, ಬಸವ ಧರ್ಮ ಆಗಿದ್ರೆ ನನಗದು ಕನ್ನಡ ಧರ್ಮ ಅಂತ ಅನ್ಸುತ್ತೆ. ಧಾರವಾಡಕ್ಕೆ ಬರೋದು ಅಂದರೆ ಯಾವಾಗಲೂ ನಮಗೆ ಖುಷಿ ವಿಚಾರ. ಅದರಲ್ಲೂ ಕಳೆದ 3-4 ವರ್ಷಗಳಿಂದ ಜಾಗತಿಕ ಲಿಂಗಾಯತ್ ಮಹಾಸಭಾದ ಇಲ್ಲಿನ ಯುವ ಸ್ನೇಹಿತರು ಸಿಕ್ಕ ಮೇಲೆ ನಮಗೆ ಅದು ಇನ್ನೊಂದು ಹೆಚ್ಚುವರಿ ಖುಷಿ ವಿಚಾರ. ಇವತ್ತು ಬೇರೆ ಕೆಲಸಕ್ಕೆ ಅದೇ ರೀತಿಯಲ್ಲಿ ನಾವು 4 ಜನ ಸ್ನೇಹಿತರು ಬೆಂಗಳೂರಿನಿಂದ ಬಂದ್ವಿ. ಬಂದಾಗ ನಮ್ಮ ಒಬ್ಬ ಸ್ನೇಹಿತರು ಈ ದಾರಿಯಲ್ಲಿ ಕರ್ನಾಟಕ ಭವನ ಅನ್ನುವಂಥ ಹೋಟೆಲ್ ನೋಡಿ ಕೇಳಿದ್ರು, ಈ ಹೋಟೆಲ್ ಹೆಸರೇ ಕರ್ನಾಟಕ ಅಂತ ಇದೆ ಅಂತ. ಬೆಂಗಳೂರು ಅಥವಾ ರಾಜ್ಯದ ಬೇರೆ ಭಾಗಗಳಿಗಿಂತ ಹೆಚ್ಚು ಕರ್ನಾಟಕ ಧಾರವಾಡದಲ್ಲಿದೆ. ಕರ್ನಾಟಕ ಕಾಲೇಜಿದೆ, ಕರ್ನಾಟಕ ಯೂನಿವರ್ಸಿಟಿ ಇದೆ, ಕರ್ನಾಟಕ ಮೆಡಿಕಲ್ ಕಾಲೇಜ್ ಇದೆ, ಕರ್ನಾಟಕ ವಿದ್ಯಾವರ್ಧಕ ಸಂಘ ಇದೆ. ಯಾಕಂದರೆ ಈ ಕರ್ನಾಟಕದ ಏಕೀಕರಣದ ಆಶಯ ಇಲ್ಲಿಂದನೇ ಹುಟ್ಟಿದೆ. ಇಲ್ಲೇ ಪಕ್ಕದ ಬೆಳಗಾಂನಲ್ಲಿ 1924ರಲ್ಲಿ ಒಂದು ಅಧಿವೇಶನ ನಡೀತು. ಈ ವರ್ಷಕ್ಕೆ ಸರಿಯಾಗಿ 100 ವರ್ಷಗಳ ಕೆಳಗಡೆ ಡಿಸೆಂಬರ್ 26, 27ಕ್ಕೆ ಅಲ್ಲೊಂದು ಅಧಿವೇಶನ ನಡೀತು. ಸ್ವತಃ ಮಹಾತ್ಮ ಗಾಂಧಿಯವರು ಆ ಅಧಿವೇಶನದ ಅಧ್ಯಕ್ಷತೆ ವಹಿಸಿದರು. ಆ ಅಧಿವೇಶನದಲ್ಲೇ ಈ ದೇಶದಲ್ಲಿ ಭಾಷಾವಾರು ಪ್ರಾಂತ್ಯ ವಿಂಗಡಣೆ ಆಗಬೇಕು ಅನ್ನುವಂಥ ಒಂದು ಕೂಗು ಬಂದಿದ್ದು ಮತ್ತು ಅಧಿಕೃತ ನಿರ್ಣಯ ಆಯಿತು ಆ ಅಧಿವೇಶನದಲ್ಲಿ. ನಮ್ಮ ಈ ಕರ್ನಾಟಕ 1956 ನವೆಂಬರ್ 1ಕ್ಕೆ ಹುಟ್ಕೊಳ್ತಾ ಅಥವಾ ಆ ಭಾಷಾವಾರು ಪ್ರಾಂತ್ಯದ ನಿರ್ಣಯದಲ್ಲಿ ಹುಟ್ಕೊಳ್ತಾ ಅಂತ ಕೇಳಿದ್ರೆ ನಾನಂತೀನಿ ಅದು 800 ವರ್ಷದ ಹಿಂದೆ ಹುಟ್ಕೊಳ್ತು ಅಂತ. ನಿಮ್ಮೆಲ್ರಿಗೆ lingayat dharma, ಶರಣ ಧರ್ಮ, ಬಸವ ಧರ್ಮ ಆಗಿದ್ರೆ ನನಗದು ಕನ್ನಡ ಧರ್ಮ ಅಂತ ಅನ್ಸುತ್ತೆ. ಇದು ಕನ್ನಡ ಧರ್ಮ ಅಂತ ನಾನು ಒಂದು ನಿರ್ದಿಷ್ಟವಾದಂಥ ಆಲೋಚನೆ ಜೊತೆಗೆ ಹೇಳ್ತಾ ಇದ್ದೀನಿ. ನಾವು ಯಾವುದನ್ನ ಇವತ್ತು ರಾಷ್ಟ್ರೀಯತೆ ಅಂತ ಕರಿತಾ ಇದ್ದೀವಿ, ಅದು ಯಾವತ್ತು ಹುಟ್ಕೊಳ್ತು? ನಾವು ಈ ಬೌಂಡ್ರಿ ಬರ್ಕೊಂಡಿದ್ದಿನ ಅಥವಾ ನಾವು ಈ ರಾಜ್ಯ ಇಂದಿನಿಂದ ಅಸ್ತಿತ್ವದಲ್ಲಿ ಬಂತು ಅಂತ ಹೇಳಿದ್ದಿಂದ ಬಂತ ಅಂದರೆ ಇಲ್ಲ. ರಾಷ್ಟ್ರೀಯತೆ ಅನ್ನುವಂಥ ಪರಿಕಲ್ಪನೆ ಇನ್ನೂ ಸ್ವಲ್ಪ ಹಳೆಯದು. ಈ ರಾಷ್ಟ್ರೀಯತೆ ಇವತ್ತು ಕನ್ನಡ ರಾಷ್ಟ್ರೀಯತೆ ಅಂತ ಹೇಳಿದ್ರೆ ಭಾರತ ರಾಷ್ಟ್ರೀಯತೆ ಹುಟ್ಕೊಂಡಿದ್ದು ಯಾವಾಗ? ಭಾರತ ರಾಷ್ಟ್ರೀಯತೆ ಹುಟ್ಕೊಂಡಿದ್ದು ಬ್ರಿಟಿಷರ ವಿರುದ್ಧದ ಸಂಗ್ರಾಮದಲ್ಲಿ ಹುಟ್ಕೊಂಡಿದ್ದು. ಅದಕ್ಕೆ ಮುಂಚೆ ನಾವೆಲ್ಲ ಒಂದು ಆಡಳಿತ ಘಟಕವಾಗಿರಲಿಲ್ಲ, ಒಂದು ಸಾಂಸ್ಕೃತಿಕ ಘಟಕ ಕೂಡ ಆಗಿರಲಿಲ್ಲ. ಮದ್ರಾಸ್ ಪ್ರೆಸಿಡೆನ್ಸಿನಲ್ಲಿ ಕನ್ನಡ ಮಾತಾಡೋರಿದ್ರು, ತೆಲುಗು ಮಾತಾಡೋರಿದ್ರು, ತಮಿಳು ಮಾತಾಡೋರಿದ್ರು, ಮಲಯಾಳಂ ಮಾತಾಡೋರಿದ್ರು, ತುಳು ಮಾತಾಡೋರಿದ್ರು.
ಕರ್ನಾಟಕ ಅನ್ನುವಂಥ ಈ ಭೂಪಟ ಅದು 56ರ ನವೆಂಬರ್ 1ಕ್ಕಾಯಿತು. ನಾನು ದಕ್ಷಿಣ ಕರ್ನಾಟಕಕ್ಕೆ ಸೇರಿದವನು, ನಾವೆಲ್ಲ ಒಂದು ರಾಜ್ಯ ಅಂತ ಆದ್ವಿ. ಆದರೆ ನಾವು ಈ ಭಾಷೆಯಿಂದ ಒಂದಾದ್ವಲ್ಲ, ಈ ಭಾಷೆಯಿಂದ ಒಂದಾಗಿದ್ದು ಹೇಗೆ, ಯಾವಾಗ? ಬಹುಶಃ ಇದು ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ನಮಗೆ ಈ ರಾಷ್ಟ್ರೀಯತೆ ಅನ್ನುವುದರ ವ್ಯಾಖ್ಯಾನ ಏನು, ಅದರ ಡೆಫಿನೇಷನ್ ಏನು ಅಂತ ನೋಡಿದ್ರೆ ಇದು ಅರ್ಥ ಆಗುತ್ತೆ. ಆ ಕಾರಣಕ್ಕೇನೆ ನಾನು ಲಿಂಗಾಯತ ಧರ್ಮವನ್ನು ಕನ್ನಡ ಧರ್ಮ ಅಂತ ಹೇಳ್ತಾ ಇದ್ದೀನಿ. ಆ ಡೆಫಿನಿಷನ್ ಏನು, ರಾಷ್ಟ್ರೀಯತೆ ಅಂದರೆ ಏನು ಅಂದರೆ, ಚಾರಿತ್ರಿಕವಾಗಿ ವಿಕಸಿತವಾದ ಜನರ ಸ್ಥಿರ ಸಮುದಾಯವನ್ನು ರಾಷ್ಟ್ರೀಯತೆ ಅಂತ ಪೊಲಿಟಿಕಲ್ ಸೈಂಟಿಸ್ಟ್ ಹೇಳ್ತಾರೆ. ಅಂದರೆ ಜನರ ಸ್ಥಿರ ಸಮುದಾಯ, ಒಂದೆಡೆ ನೆಲೆ ನಿಂತಿರ್ತಕ್ಕಂಥ ಜನ, ಮತ್ತು ಅದಕ್ಕೊಂದು ಹಿಸ್ಟ್ರಿ ಇರಬೇಕು, ಅದಕ್ಕೊಂದು ಶೇರ್ಡ್ ಹಿಸ್ಟ್ರಿ ಅಂತಾರೆ, ಹಂಚಿಕೊಂಡಂಥ ಒಂದು ಸಮಾನ ಇತಿಹಾಸ ಇರಬೇಕು ಅದಕ್ಕೆ. ಮತ್ತು ಒಂದು ಭಾಷೆ, ಒಂದು ರೀತಿಯ ಸಂಸ್ಕೃತಿ ಮತ್ತು ಒಂದಾಗಿ ಬಾಳುವ ಇಚ್ಛೆ ಇದ್ರೆ ಮಾತ್ರ ರಾಷ್ಟ್ರೀಯತೆ ಅಂತ ಆಗುತ್ತೆ ಅಂತ ಹೇಳ್ತಾರೆ. ಈಗ ನಾವು ಕರ್ನಾಟಕ ಅಂತ ಕರೀತಾ ಇರುವಂಥ ಈ ಭೂಭಾಗ ಏನಿದೆ, ಈ ರಾಷ್ಟ್ರೀಯತೆ ಏನಿದೆ, ಇದಕ್ಕೆ ಒಂದಾಗಿ ಬಾಳುವ ಇಚ್ಛೆ ಯಾವಾಗಿಂದ ಶುರುವಾಯಿತು? ಯಾವಾಗಿಂದ ಶುರುವಾಯಿತು ಅಂತಂದ್ರೆ, ಯಾವಾಗ ಕನ್ನಡ ಮಾತನಾಡ್ತಕ್ಕಂಥ ಪ್ರದೇಶ ಏನೆಲ್ಲ ಇದೆ, ಕನ್ನಡ ಮಾತಾಡುವಂಥ ಜನ ಯಾರೆಲ್ಲ ಇದ್ದಾರೆ, ಅವರೆಲ್ಲರನ್ನೂ ಬೆಸೆದ ಸಾಹಿತ್ಯ ಯಾವಾಗ ಸೃಷ್ಟಿಯಾಯಿತು ಆವಾಗ ಈ ಕನ್ನಡ ರಾಷ್ಟ್ರೀಯತೆ ಹುಟ್ಟುಕೊಳ್ಳುತ್ತೆ. ನಾವು ಪಂಪನನ್ನ ಆದಿಕವಿ ಅಂತ ಕರಿತೀವಿ. ಆದರೆ ಪಂಪ, ರನ್ನ, ರಾಘವಾಂಕನ ತರದಲ್ಲಿ ಛಂದಸ್ಸಿಗೆ ಅನುಗುಣವಾಗಿ ತಮ್ಮ ಮಹಾಕಾವ್ಯಗಳನ್ನು ರಚಿಸಿದವರು ಯಾರಿದ್ರು ಅದನ್ನು ಪಂಡಿತರು ಓದ್ತಾ ಇದ್ರು. ಆದರೆ ಜನಸಾಮಾನ್ಯರು ಅರ್ಥ ಮಾಡಿಕೊಳ್ಳುವಂಥ, ಜನಸಾಮಾನ್ಯರನ್ನು ಬೆಸೆದಂತಹ ಒಂದು ಸಂದರ್ಭ ಈ ಭೂಭಾಗದಲ್ಲಿ ಬಂದಿದ್ದು ಅದು vachana sahitya ಸೃಷ್ಟಿಯಾದಾಗ. ಯಾಕಂದರೆ vachana sahitya ಅತ್ಯಂತ ತಿಳಿಗನ್ನಡದಲ್ಲಿ, ಸರಳ ಕನ್ನಡದಲ್ಲಿ ಬದುಕಿನ ಕುರಿತಾದಂಥ ಸಂಗತಿಗಳನ್ನು ತಿಳಿಸ್ತು. ಹಾಗಾಗಿನೇ ನಿಮಗೆ ಬಸವ ಕಲ್ಯಾಣ ಇರೋದು ಎಲ್ಲಿ? ಇವತ್ತಿನ ಕರ್ನಾಟಕದ ತುಟ್ಟ ತುದಿಯ ಜಿಲ್ಲೆಯಲ್ಲಿ, ಬೀದರ್ನಲ್ಲಿ. ಆದರೆ ವಚನಗಳ ಭಾಷೆ ಕನ್ನಡ. ಆ ವಚನಗಳ ಏನು ಬರೆಯಲ್ಪಟ್ಟವು ಅದು ಕನ್ನಡ ಮಾತನಾಡುವ ಎಲ್ಲ ಭಾಷಿಕರನ್ನ ತಲುಪೋದಕ್ಕೆ ಸಾಧ್ಯ ಆಯಿತು. ಪಂಪನನ್ನ ನಾವು ಹೆಮ್ಮೆಯಿಂದ ನೆನಿತೀವಿ. ಆದರೆ ಪಂಪ ಬರೆದಂಥ ವಿಕ್ರಮಾರ್ಜುನ ವಿಜಯವನ್ನ ಅಕ್ಷರ ಬಾರದವರು ಕೂಡ ತಿಳಿದುಕೊಳ್ಳೋದು ಸುಲಭ ಇರಲಿಲ್ಲ. ಅದಕ್ಕೆ ನಿಮ್ಗೆ ವ್ಯಾಕರಣ, ಛಂದಸ್ಸು ಎಲ್ಲ ಗೊತ್ತಿರಬೇಕು. ಆದರೆ ವಚನಗಳು ಅರ್ಥ ಆಗೋದಕ್ಕೆ ನಿಮಗೆ ಬದುಕು ಗೊತ್ತಿರಬೇಕು, ನೀವು ಬದುಕ್ತಾ ಇರಬೇಕು, ನೀವು ದುಡಿತಾ ಇರಬೇಕು, ನಿಮ್ಮಲ್ಲಿ ಹೃದಯ ಇರಬೇಕು. ಸೊ ಕನ್ನಡದ ಎಲ್ಲ ಹೃದಯಗಳನ್ನ ಬೆಸೆಯುವಂಥ ಸಾಹಿತ್ಯ ಸೃಷ್ಟಿಯಾಗಿದ್ದು 12ನೇ ಶತಮಾನದಲ್ಲಿ. ಸ್ನೇಹಿತರೆ, ಇಡೀ ಪ್ರಪಂಚದಲ್ಲಿ ಭಾಷೆ ಜನರನ್ನ ಬೆಸೆಯುವ ಸಾಧನ ಆದಾಗ ರಾಷ್ಟ್ರೀಯತೆಯ ಕಲ್ಪನೆ ಹುಟ್ಟುಕೊಳ್ತು. ಓ, ಈ ಭಾಷೆ ಮಾತಾಡುವಂಥ ನಾವೆಲ್ಲ ನಾವು ಒಂದು ಅನ್ನುವಂಥದ್ದು ಒಂದು ದಿವಸದಲ್ಲಿ ಆಗ್ಲಿಲ್ಲ, 12ನೇ ಶತಮಾನಕ್ಕೆ ಅದಾಗ್ಲಿಲ್ಲ. ಕನ್ನಡ ಭಾಷೆ ಮಾತಾಡೋ ನಾವೆಲ್ಲ ಒಂದು ರಾಜ್ಯ ಆಗ್ಬೇಕು ಅಂತ ಹೇಳಿದ್ದು, ಕರ್ನಾಟಕ ಏಕೀಕರಣ ಅನ್ನೋ ಚರ್ಚೆ ಬಂದಿದ್ದು 20ನೇ ಶತಮಾನದ ಆರಂಭದಲ್ಲೇ. ಆದರೆ ಅದರ ಹುಟ್ಟು ಆಗಿದ್ದು 12ನೇ ಶತಮಾನದಲ್ಲಿ. ಮತ್ತು ರಂಜಾನ್ ದರ್ಗಾ ಅವರು ನೂರಾರು ಉದಾಹರಣೆಗಳ ಮೂಲಕ ಅದನ್ನು ವಿವರಿಸಿದ್ರು. ಕಾಯಕ ಜೀವಿಗಳು ಅದನ್ನು ಒಬ್ಬರು ಬರೆದಿದ್ದಲ್ಲ, ಅದನ್ನು ನೂರಾರು ಜನ ವಚನಕಾರರು ವಿವಿಧ ಕಸುಬುಗಳಲ್ಲಿ ತೊಡಗಿದ್ದವರು. ಈ ವಿವಿಧ ಕಸುಬುಗಳಲ್ಲಿ ತೊಡಗಿದ್ದವರು ಅನ್ನೋದು ಮುಖ್ಯ. 12ನೇ ಶತಮಾನಕ್ಕಿಂತ ಮುಂಚೆ ಕೃಷಿ ಮಾತ್ರವೇ ಪ್ರಧಾನ ಕಸುಬಾಗಿದ್ದಂಥ ಸಮಾಜಗಳಲ್ಲಿ ಅವಾಗ ಭಾಷೆ ಒಂದೇ ಭಾಷೆ ಎಲ್ಲರೂ ಮಾತಾಡ್ತಾ ಇದ್ರು ಕೂಡ ಅವರು ಪರಸ್ಪರ ಬೆರೆಯೋದಕ್ಕೆ ಅವಕಾಶ ಬರೋದಿಲ್ಲ. ಜನ ಪರಸ್ಪರ ಬೆರೆಯೋದಕ್ಕೆ ಸಾಧ್ಯ ಆಗೋದು ವಿವಿಧ ಕುಲಕಸುಬುಗಳನ್ನ ಮಾಡ್ತಾ ಇದ್ದಂಥ ಜನ ಒಂದು ಸರಕನ್ನ ಉತ್ಪಾದನೆ ಮಾಡಿ ಆ ಸರಕು ಒಂದು ಊರಿನಿಂದ ಇನ್ನೊಂದು ಊರಿಗೆ, ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ತಗೊಂಡು ಹೋಗ್ತಿರ್ಬೇಕಾದ್ರೆ ಆ ವ್ಯಾಪಾರಿಗಳು ಅವ್ರ ಭಾಷೆಯನ್ನು ಕೂಡ ತೆಗೆದುಕೊಂಡು ಹೋಗ್ತಾರೆ. ಆ ರೀತಿಯಲ್ಲಿ ಒಂದು ಕುಶಲಕರ್ಮಿ ಸಮುದಾಯ ತಮ್ಮ ಸರಕುಗಳನ್ನು ಉತ್ಪಾದನೆ ಮಾಡಿ ಬೇರೆಯವರಿಗೆ ಮಾರಾಟ ಮಾಡೋಕ್ಕೆ ಶುರುವಾಗಿದ್ದು 2000 ವರ್ಷದಿಂದ ಇರಲಿಲ್ಲ. 2000 ವರ್ಷದ ಹಿಂದೆನೂ ವ್ಯಾಪಾರಿಗಳಿದ್ರು ನಮ್ಮ ದೇಶದಿಂದ, ಬೇರೆ ಬೇರೆ ಅರಬ್ನಿಂದ ಇಲ್ಲಿಗೆ ಬಂದರು, ಚೈನಾದಿಂದ ಇಲ್ಲಿಗೆ ಬಂದರು, ಅದೆಲ್ಲ ನಿಜ. ಆದರೆ ಒಂದು ದೊಡ್ಡ ಸಮುದಾಯ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸರಕನ್ನ ಮಾತ್ರ ತೆಗೆದುಕೊಂಡು ಹೋಗದೆ ಅವರು ಭಾಷೆಯನ್ನ, ಆ ಭಾಷೆಯಲ್ಲಿದ್ದಂಥ ವಚನಗಳನ್ನ ತೆಗೆದುಕೊಂಡು ಹೋಗೋಕ್ಕೆ ಶುರುವಾಗಿದ್ದು ಯಾವಾಗ ಅಂತಂದ್ರೆ, ಕೃಷಿ ಸಾಕಷ್ಟು ಡೆವಲಪ್ ಆಗಿ ಅದ್ರ ಜೊತೆಗೆ ಉಪಕಸಬುಗಳು ಕೂಡ ಅಭಿವೃದ್ಧಿಯಾಗಿ ಉಪಕಸಬುಗಳನ್ನ ಮಾಡ್ತಾ ಇದ್ದಂಥ ಜನ ತಾವು ತಮ್ಮ ನೇಗಿಲಿರ್ಬೋದು, ತಮ್ಮ ಮಡಕೆ ಇರ್ಬೋದು, ಬಟ್ಟೆ ಇರ್ಬೋದು, ಅಥವಾ ಇನ್ನಿತರ ಈ ರೀತಿಯಾದಂಥ ವಸ್ತುಗಳನ್ನು ಉತ್ಪಾದನೆ ಮಾಡ್ತಾ ಅದ್ರ ಜೊತೆಗೆ ಈ ವಚನಗಳನ್ನು ಹಾಡ್ತಾ ತೆಗೆದುಕೊಂಡು ಹೋದಾಗ ಮಾತ್ರ ಆ ಭಾಷೆ ಮಾತಾಡುವಂಥ ಎಲ್ಲ ಜನರಿಗೆ, ಓ ಅಲ್ಲೊಂದು ಬಸವ ಕಲ್ಯಾಣದಲ್ಲಿ ಒಬ್ಬ ಬಸವಣ್ಣ ಇದ್ದಾನೆ, ಅಲ್ಲೊಂದು ಶರಣರಿದ್ದಾರೆ, ಅಲ್ಲಿ ಈ ರೀತಿಯಾದಂಥ ಬೆಳವಣಿಗೆ ನಡೀತಾ ಇದೆ ಅಂತ ಚಾಮರಾಜನಗರಕ್ಕೆ ಗೊತ್ತಾಗೋದು ಯಾವಾಗ ಅಂದ್ರೆ ಆಗ್ಲೇ. ಇಲ್ಲದೆ ಆದ್ರೆ ಅದನ್ನ ಯಾರು ಅಷ್ಟು ಜನ ತೆಗೆದುಕೊಂಡು ಹೋಗೋಕೆ ಯಾರು ಇರ್ತಾರೆ, ಯಾರಿಗ ಆ ರೀತಿಯ ಪುರುಸೊತ್ತಿರುತ್ತೆ? ಎಲ್ಲರೂ ಕೂಡ ಕೃಷಿಯಲ್ಲಿದ್ದು ತಮ್ಮ ಬದುಕು ಭಂಗ ನೋಡ್ತಾ ಇರ್ತಾರೆ. ಅದನ್ನ ದಾಟಿ ಒಂದು ವ್ಯಾಪಾರಿ ವರ್ಗ ಸೃಷ್ಟಿಯಾದಾಗ ಮಾತ್ರ ಇದಾಗುತ್ತೆ. ಈ ತರ ಪ್ರಪಂಚದಲ್ಲಿ ನಾವು ಇವತ್ತು ಯಾವುದನ್ನ ರಾಷ್ಟ್ರೀಯತೆ ಅಂತ ಆಧುನಿಕ ಅರ್ಥದಲ್ಲಿ ಹೇಳ್ತೀವಿ, ಅದು ಹುಟ್ಟುಕೊಂಡಿದ್ದು ಹಿಂಗೆ. ಆದ್ರೆ ನಮಗೊಂದು ವಿಶೇಷ ಇದೆ. ನಮಗೆ ವಿಶೇಷ ಇರೋದೇನು ಅಂತಂದ್ರೆ, ಬೇರೆ ಬೇರೆ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿ ಇದು ಇನ್ನೂ ತಡವಾಗಿ ಹುಟ್ಟುಕೊಳ್ತು. ಕೆಲವು ಕಡೆ 14ನೇ ಶತಮಾನದಲ್ಲಿ, 15ನೇ ಶತಮಾನದಲ್ಲಿ, 16ನೇ ಶತಮಾನದಲ್ಲಿ ಈ ರೀತಿಯಲ್ಲಿ ಒಂದು ಭಾಷೆ ಮಾತನಾಡ್ತಕ್ಕಂಥ ಜನ, ಹೆಚ್ಚು ಕಡಿಮೆ ಒಂದು ರೀತಿಯ ಸಂಸ್ಕೃತಿ ಇದ್ದಂಥ ಜನ, ಅವರು ನಾವೆಲ್ಲ ಒಂದು ಅನ್ನುವಂಥ ಭಾವನೆಗೆ ಬಂದಿದ್ದು ಬಹಳ ತಡವಾಗಿ.
ಮತ್ತು ಆ ರೀತಿಯಲ್ಲಿ ಬಂದವರೇ ಯುರೋಪ್ನಲ್ಲಿ ಅವರು ಒಂದು ಇಂಗ್ಲಿಷ್ ರಾಷ್ಟ್ರೀಯತೆ, ಒಂದು ಜರ್ಮನ್ ರಾಷ್ಟ್ರೀಯತೆ, ಫ್ರೆಂಚ್ ಮಾತಾಡುವಂಥವ್ರು ಅವರೊಂದು ಫ್ರಾನ್ಸನ್ನು, ಇಟಾಲಿಯನ್ ಮಾತಾಡೋರು ಒಂದು ಇಟಲಿಯನ್ನು ಕಟ್ಕೊಳ್ಳೋಕ್ಕೆ ಶುರುವಾಗಿದ್ದೆಲ್ಲವೂ ಕೂಡ ಆ ರೀತಿ ಒಳಗಡೆ. ಅಂದರೆ ನಮ್ಮ ಸಾಂಸ್ಕೃತಿಕ ರಾಷ್ಟ್ರೀಯತೆ ಇದು 800 ವರ್ಷಗಳ ಕೆಳಗಡೆ ಆರಂಭ ಆಯಿತು. ಅಷ್ಟು ಮಾತ್ರ ಅಲ್ಲ, ಮತ್ತೆ ಇಡೀ ಜಗತ್ತಿನ ಪ್ರಥಮದಲ್ಲಿ ಒಂದು ಅಂತಂದರೆ ನಾವು ಕಾಯಕ ಜೀವಿಗಳಿಗೆ ಘನತೆಯ ಬದುಕನ್ನು ಖಾತ್ರಿ ಮಾಡುವಂಥ ಸಂಗತಿಗಳನ್ನು, ವಿದ್ಯಮಾನವನ್ನು ಅಧ್ಯಾತ್ಮದ ಜೊತೆಗೆ ಬೆಸೆದು ಮಾತನಾಡಿದಂಥದ್ದು ಅಂತ ಒಂದು ಹೆಮ್ಮೆಯ ಪರಂಪರೆ ಕನ್ನಡಕ್ಕಿದೆ. ಹಾಗಾಗಿ ಲಿಂಗಾಯತ ಧರ್ಮವನ್ನು ನಾನು ಕನ್ನಡ ಧರ್ಮ ಅಂತ ಕರೀತಾ ಇದ್ದೀನಿ. ಬಸವಣ್ಣನವ್ರನ್ನ ವಿಶ್ವಗುರು ಬಸವಣ್ಣ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಕರೆದಾಗ ಅದು ನಿಜವಾದ ಅರ್ಥದಲ್ಲಿ ಅದು ಬಸವಣ್ಣನಿಗೆ ಸಲ್ಲುತ್ತೆ. ಅದು ಬಸವಣ್ಣ ಅನ್ನೋದೊಂದು ಪ್ರತೀಕ, ಬಸವಣ್ಣ ಮಾತ್ರ ಅಲ್ಲ. ಅದು 12ನೇ ಶತಮಾನದ ಆ ಒಂದು ಪ್ರಜ್ಞೆಗೆ, ಆ ಒಂದು ಅರಿವಿಗೆ ಅದು ಸಲ್ಲುತ್ತೆ. ಅದು ಬಸವಣ್ಣ ನಾವು ಅದರ ನಾಯಕನೆಂದು ಭಾವಿಸಿ ಹೇಳೋದ್ರಿಂದ, ಆ ಫೋಟೋ ಹಾಕ್ಕೊಳ್ಳೋಕೆ ನಮ್ಗೊಂದು ಬೇಕಾದ್ರಿಂದ ನಾವು ಹಾಕ್ಕೊಳ್ತಿದ್ದೀವಿ ಬಿಟ್ರೆ, ಈ ಸಂಗತಿ ಇದೆಯಲ್ಲ, ಇದು ಕನ್ನಡಿಗರನ್ನ ಸದಾಕಾಲ ಹೆಮ್ಮೆಯಲ್ಲಿಡಬೇಕು. ನಾವು ಇಂಥ ಒಂದು ಪರಂಪರೆಗೆ ಸೇರಿದವರು ಅನ್ನೋವಂಥ ಹೆಮ್ಮೆ ನಮಗಿರ್ಬೇಕು. ಪ್ರಪಂಚದ ಇನ್ಯಾವ ಭಾಗದಲ್ಲೂ ಕೂಡ ಈ ರೀತಿಯಾದಂಥ ಆಧುನಿಕ ಚಿಂತನೆ ಇರದೇ ಇದ್ದ ಸಂದರ್ಭದಲ್ಲಿ ನಮ್ಮಲ್ಲಿ ಅಕ್ಷರ ಬಾರದ ಮತ್ತು ದೇಶದಲ್ಲಿ ಸಮಾಜದಲ್ಲಿ ಅತ್ಯಂತ ಶೋಷಿತ ಸಮುದಾಯಗಳಿಗೆ ಸೇರಿದ ಜನ ಈ ಸಂಗತಿಗಳನ್ನು ಅತ್ಯಂತ ಸರಳ ಕನ್ನಡದಲ್ಲಿ ಬರೆದ್ರು ಮತ್ತು ಇವತ್ತಿಗೂ ನಾವು ಅದನ್ನು ಉಳಿಸ್ಕೊಂಡಿದ್ದೀವಿ, ಊರೂರಿಗೆ ಅದನ್ನು ತೆಗೆದುಕೊಂಡು ಹೋಗಿದ್ದೀವಿ, ಜನರ ಮಧ್ಯದಲ್ಲಿ ಹೋಗಿ ಈ ಕನ್ನಡ ರಾಷ್ಟ್ರೀಯತೆಯನ್ನು ಬೆಳೆಸಿದ್ದೀವಿ, ಕಟ್ಟಿದ್ದೀವಿ ಅನ್ನುವಂಥ ಹೆಮ್ಮೆ ನಮಗಿರಬೇಕು. ಬಹಳ ದುರಂತ ಅಂತಂದರೆ ಇಂಥ ಧರ್ಮಗಳು ಸಾಂಸ್ಥೀಕೃತಗೊಂಡಾಗ, ಅದು ಮಠೀಯವಾದಾಗ ಅದರೊಳಗಡೆ ಮತ್ತೆ ಮಧ್ಯವರ್ತಿಗಳು ಉಟ್ಕೊಳ್ತಾರೆ. ಆ ಮಧ್ಯವರ್ತಿಗಳು ಇದನ್ನು ಮಿಕ್ಕವರಿಗೆ ತಲುಪಿಸದೆ ಇದು ಮಾತ್ರ ಶ್ರೇಷ್ಠ ಅನ್ನುವಂಥ ಕಲ್ಪನೆಗೆ ಮತ್ತೆ ಬಂದಿರೋದಿದೆಯಲ್ಲ, ಇದು ಕನ್ನಡ ನಾಡಿನ ದುರಂತ ಇದು. ಹಾಗಾಗಿ ಇದು ಒಂದು ಧರ್ಮದ, ಒಂದು ಜಾತಿಯ ಆಸ್ತಿಯಾಗಿ ಇರೋದೇ ಏನಿದೆ, ಇದು ನಾವು ಇದನ್ನ ನಿಜವಾದ ಅರ್ಥದಲ್ಲಿ ವಿಶ್ವಗುರುವನ್ನು ಆಗಿಸುವಂಥ ಅವಕಾಶದಿಂದ ನಾವು ವಂಚಿತರಾಗಿದ್ದೀವಿ. ಕುವೆಂಪು ಅವರು ಯಾಕೆ ನೀವು ನಿಮ್ಮ ಜಾತಿಯ ಮಠಕ್ಕೆ ಹೋಗಲ್ಲ ಅಂತ ಹೇಳಿದಾಗ ಅವರು ಅದನ್ನ ಹೇಳಿದ್ರು, ನೋಡಿ ಈ ಪ್ರಪಂಚ ಎಷ್ಟು ದೊಡ್ಡದು ಮತ್ತು ಈ ಪ್ರಪಂಚದಲ್ಲಿ ಭಾರತ ಅನ್ನೋದು ಒಂದು ದೇಶ, ಭಾರತದಲ್ಲಿ ಕರ್ನಾಟಕ ಅನ್ನೋದೊಂದು ರಾಜ್ಯ, ಅದರ ಒಳಗಡೆ ಒಂದು ಜಿಲ್ಲೆಯಲ್ಲಿ ಒಂದು ಊರಲ್ಲಿ ನಿನ್ನ ಮಠ ಇದೆ, ನಿನ್ನ ಜಾತಿ ಮಠ. ನಾನು ಇಡೀ ಪ್ರಪಂಚಕ್ಕೆ ಸೇರಿದವನು, ನಾನು ವಿಶ್ವಮಾನವ ನಾನು, ಹಂಗಾಗಿ ನಾನು ಆ ಮಠಕ್ಕೆ ಹೋಗಲ್ಲ ಅಂತೇಳಿ. ಕುವೆಂಪು ಅವರು ಬದುಕಿದ್ದಷ್ಟು ಕಾಲ ಎಂದೂ ಅವರು ಆದಿಚುಂಚನಗಿರಿ ಮಠಕ್ಕೆ ಹೋಗಲಿಲ್ಲ. ಅದನ್ನು ತನ್ನ ಮಠ, ತನ್ನ ಜಾತಿಯ ಮಠ ಅಂತ ಅವರು ಭಾವಿಸ್ಲಿಲ್ಲ. ಆದರೆ ಇವತ್ತು ಬಸವಣ್ಣನನ್ನು ನಾವು ನಮ್ಮವನು ಮತ್ತು ನಮಗೆ ಮಾತ್ರ ಸೇರಿದವನು ಅಂತ ನಾವು ಭಾವಿಸಿದ್ರೆ ನಾವು ಬಸವಣ್ಣನನ್ನು ಅಥವಾ ಈ ಒಂದು ವಿದ್ಯಮಾನವನ್ನು ವಿಶ್ವಗುರುವನ್ನಾಗಿಸುವಂಥ ಅವಕಾಶದಿಂದ ನಾವು ವಂಚಿತರಾಗ್ತೀವಿ. ಬೇರೆ ಬೇರೆ ಫೇಕ್ ವೇಷ ಹಾಕಿದಂಥವ್ರು ಅವರು ವಿಶ್ವಗುರು ಅಂತ ತಮ್ಮನ್ನು ತಾವು ಕರ್ಕೊಳ್ತಾ ಇರ್ತಾರೆ.
ಈ ರೀತಿಯಲ್ಲಿ ನಾವು ಕುರುಡಾದಾಗ ಆಗ ಇದನ್ನು ತಿರುಚತಕ್ಕಂಥ ಬೇರೆ ಬೇರೆ ದರ್ಶನಗಳು ಹುಟ್ಕೊಳ್ತವೆ. ಇವತ್ತು ಹುಟ್ಕೊಳ್ತಾ ಇರುವಂಥ ವಚನ ದರ್ಶನ ಅಂತ ಒಂದು ವಿದ್ಯಮಾನ. ನಾವು ಕುರುಡಾಗ್ತಾ ಇರೋದ್ರಿಂದ ಮತ್ತು ನಾವು ಕನ್ನಡ ನೆಲದ ಈ ನಿಜವಾದ ಪರಂಪರೆಗೆ ನಾವು ಹೆಮ್ಮೆಯಿಂದ ಎದೆಗೊತ್ತಿಕೊಳ್ಳಬೇಕಾಗಿರುವಂಥ ಈ ಪರಂಪರೆಗೆ ನಾವು ಕುರುಡಾಗಿರುವುದರಿಂದ ಇನ್ಯಾರೋ ಈ ಬೋರ್ಡ್ ಹಾಕ್ತಾರೆ. ನಾನು ಕಳೆದ ಸರಿ ಧಾರವಾಡಕ್ಕೆ ಬಂದಾಗ ಮೊದಲನೇ ಸಾರಿ ಇಲ್ಲೊಂದು ನನ್ನ ಮೊಬೈಲಲ್ಲಿ ಆ ಫೋಟೋ, ನನಗಿನ್ನೂ ಇದೆಲ್ಲ ಇಷ್ಟು ದೊಡ್ಡದಾಗಿ ಬೆಳೆದಿದ್ದು ಗೊತ್ತಿರಲಿಲ್ಲ, ಯಾರಿದು ಇವರು ಒಂದು ವಚನದ ಕುರಿತಾಗಿ ಮಾತಾಡಿ ಒಂದು ಪುಸ್ತಕ ಬಿಡುಗಡೆ ಮಾಡ್ತೀರಲ್ಲ ಅಂತ ಇಲ್ಲೇ ಜುಬ್ಲಿ ಸರ್ಕಲಲ್ಲಿ ಫ್ಲೆಕ್ಸ್ ಹಾಕಿದ್ರು. ನಾನು ಫೋಟೋ ತಕೊಂಡು ಹೋದೆ ಕಳೆದ ಸರಿ, ಅದು ಶುರುವಾಗಿದ್ದ ಸಂದರ್ಭದಲ್ಲಿ. ಭಾಳ ದುರಂತದ ಸಂಗತಿ. ಕರ್ನಾಟಕ ಮತ್ತೆ ಇದನ್ನು ಎಚ್ಚೆತ್ಕೊಳ್ಬೇಕಿದೆ. ಕರ್ನಾಟಕವೆಂಬ ಈ ಒಂದು ಸಾಂಸ್ಕೃತಿಕ ಹೆಗ್ಗುರುತು ಇರತಕ್ಕಂಥ ಈ ರಾಷ್ಟ್ರೀಯತೆ ಇದು 12ನೇ ಶತಮಾನದಲ್ಲಿ ಹುಟ್ಕೊಳ್ತು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಿದೆ, ಎಲ್ಲರಿಗೂ ತಿಳಿಸ್ಬೇಕಾಗಿದೆ ಅಂತ ನನಗನ್ಸುತ್ತೆ. ಆ ಅರ್ಥದಲ್ಲಿ ಸ್ನೇಹಿತರೆ, ನಾವು ಲಿಂಗಾಯತ ಧರ್ಮಗ್ರಂಥ ವಚನ ಸಾಹಿತ್ಯದ ಮೇಲೆ ಆಗ್ತಾ ಇರುವಂಥ ದಾಳಿಯನ್ನ ಅರ್ಥ ಮಾಡ್ಕೋಬೇಕು ಅಂತ ನನಗನ್ಸುತ್ತೆ. ಹಾಗಾಗಿ ಧಾರವಾಡಕ್ಕೆ ಬಂದಾಗ ಇಲ್ಲಿ ಕರ್ನಾಟಕ ಕಾಲೇಜು, ಕರ್ನಾಟಕ ಯೂನಿವರ್ಸಿಟಿ, ಕರ್ನಾಟಕ ವಿದ್ಯಾವರ್ಧಕ ಸಂಘ ಇವೆಲ್ಲ ನೋಡ್ತಿದ್ದಾಗ ನನಗೆ ಇವತ್ತು ಕರ್ನಾಟಕದ ಮೂಲ ಇರೋದು ಇಲ್ಲಿ ಅಂತ ನನಗೆ ಅನ್ನಿಸ್ತು. ಡಿಸೆಂಬರ್ 26, 27ಕ್ಕೆ ಬೆಳಗಾಂನಲ್ಲಿ ಬಹುಶಃ ಕರ್ನಾಟಕ ಸರ್ಕಾರ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಳ್ಳಕ್ಕಿದೆ. ಆ ದೊಡ್ಡ ಕಾರ್ಯಕ್ರಮದಲ್ಲಿ 1924ರ ಆ ಒಂದು ಐತಿಹಾಸಿಕ ಕಾಂಗ್ರೆಸ್ ಅಧಿವೇಶನ, ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದ ಕಾಂಗ್ರೆಸ್ ಅಧಿವೇಶನದ ಕುರಿತಾಗಿ ನೆನಪಿಸ್ಕೊಳ್ಳಕ್ಕಿದ್ದಾರೆ. ಮಹಾತ್ಮ ಗಾಂಧಿಯವರು 1919ರಿಂದ ಈ ದೇಶದ ಸ್ವಾತಂತ್ರ್ಯ ಚಳವಳಿಗೆ ಇದಕ್ಕೊಂದು ವಿಶಾಲವಾದಂಥ ಮಾಸ್ ಮೂವ್ಮೆಂಟ್, ಒಂದು ಸಾಮೂಹಿಕ ಚಳವಳಿಯ ಚೌಕಟ್ಟನ್ನು ನಿರ್ಮಿಸಿದರು, ವಿಸ್ತರಿಸಿದರು. ಅದರ ಭಾಗವಾಗಿ 24ರ ಹೊತ್ತಿಗೆ ಅವರು ಕಾಂಗ್ರೆಸ್ನ ವಾರ್ಷಿಕ ಅಧಿವೇಶನದ ಅಧ್ಯಕ್ಷರಾದರು. ಅಲ್ಲಿ ಧಾರವಾಡದಿಂದ ಮತ್ತು ಕರ್ನಾಟಕದ ಈ ಭಾಗದಿಂದ, ಅವತ್ತಿನ ಬಾಂಬೆ ಪ್ರೆಸಿಡೆನ್ಸಿ ಅಂತ ಕರೀತಿದ್ದ ಭಾಗದಿಂದ ಹೋಗಿ ಈ ಭಿನ್ನವತ್ತಳೆ ಕೊಟ್ಟರು. ಇಲ್ಲ, ನಾವು ಬೇರೆ ಬೇರೆ ಕಡೆ ಹಂಚಿ ಹೋಗಿದ್ದೀವಿ, ನಾವು ಕರ್ನಾಟಕವಾಗಬೇಕು, ಹಾಗಾಗಿ ಭಾಷಾವಾರು ಪ್ರಾಂತ್ಯನ ರಚನೆ ಆಗಬೇಕು ಅಂತ ನೀವು ಈ ಅಧಿವೇಶನದಲ್ಲಿ ನಿರ್ಣಯ ತಗೋಬೇಕು ಅಂತ ಕೇಳಿದ್ರು. ಅದು ಎಷ್ಟು ಬಲವಾಗಿತ್ತು ಅಂತಂದ್ರೆ ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನ ಆ ನಿರ್ಣಯವನ್ನು ಸ್ವೀಕರಿಸಿತು. ಈ ವರ್ಷ ಇದನ್ನ ಮತ್ತೆ ಶತಮಾನೋತ್ಸವದ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನಾವು ಇದನ್ನೂ ಹೇಳಬೇಕು ಅಂತ ನನ್ನ ಅನಿಸಿಕೆ. ಅಂದ್ರೆ ಹೌದು, ಆ ಅಧಿವೇಶನವನ್ನು ನಾವು ನೆನಿಬೇಕು, ಆದರೆ ನಾವು ಕನ್ನಡದ ರಾಷ್ಟ್ರೀಯತೆ ಹುಟ್ಟಿದ್ದು 12ನೇ ಶತಮಾನದಲ್ಲಿ, ಮತ್ತು ಈ ರೀತಿ ಹುಟ್ಟಿದಾಗ ಇದರೊಳಗಡೆ ಪ್ರಪಂಚದಲ್ಲಿ ಇನ್ಯಾವ ದೇಶದಲ್ಲೂ ಕೂಡ ಅದರ ಸಾಂಸ್ಕೃತಿಕ ರಾಷ್ಟ್ರೀಯತೆ ಹುಟ್ಟಿದಾಗ ಅಲ್ಲಿದ್ದಂಥ ಮೇಲು ಕೀಳುಗಳನ್ನ ಧಿಕ್ಕರಿಸ್ತಕ್ಕಂಥ, ನಾವೆಲ್ಲರೂ ಸಮಾನ ಅಂತ ಹೇಳುವಂಥ ಒಂದು ತತ್ವ ಹುಟ್ಟಿಲ್ಲ. ಬೇರೆ ಬೇರೆ ಧರ್ಮಗಳು ಹುಟ್ಟಿದಾಗ ಅದು ಆಗಿದೆ. ಅಂದ್ರೆ ಇಸ್ಲಾಂ ಹುಟ್ಟಿದಾಗ ಅಥವಾ ಕ್ರಿಸ್ತ ಕ್ರಿಸ್ತನಾದಾಗ, ಇಂಥ ಸಂದರ್ಭಗಳಲ್ಲಿ ಸಿಖ್ ಧರ್ಮ ಇವೆಲ್ಲ ಕೂಡ ಒಂದು ಧಾರ್ಮಿಕ ಚೌಕಟ್ಟಿನಲ್ಲಿ, ಧಾರ್ಮಿಕ ನೆಲೆಗಟ್ಟಿನಲ್ಲಿ ಎಲ್ಲರೂ ಒಂದು, ದೇವ್ರ ಮುಂದೆ ಎಲ್ಲರೂ ಒಂದು ಅಂತ ಹೇಳಿದ್ದಾರೆ. ದೇವ್ರ ಮುಂದೆ ಒಬ್ರು ಇಲ್ಲಿ ನಿಲ್ತಾರೆ, ಒಬ್ರು ಇಲ್ಲಿ ನಿಲ್ತಾರೆ, ಒಬ್ರು ಇಲ್ಲಿ ನಿಲ್ತಾರೆ, ಒಬ್ರು ಹೊರಗಡೆ ನಿಲ್ತಾರೆ ಅನ್ನೋದನ್ನ ಇಂಥ ಯಾವ ಧರ್ಮಗಳು ಹೇಳಲಿಲ್ಲ. ಆದರೆ ಕನ್ನಡ ಧರ್ಮ ಹುಟ್ಟಿದಾಗ ಇದು ಒಂದು ರಾಷ್ಟ್ರೀಯತೆಯ ಚೌಕಟ್ಟನ್ನು ಹಾಕಿಕೊಡ್ತು ಮತ್ತು ಕನ್ನಡ ಧರ್ಮ ಹುಟ್ಟಿದಾಗ ಅದು ಮೇಲು ಕೀಳುಗಳನ್ನು ಕಿತ್ತೊಗೆಯುವಂಥ ಕೆಲಸವನ್ನು ಮಾಡಿತು. ವಿಶೇಷವಾಗಿ ಗಂಡು ಮತ್ತು ಹೆಣ್ಣಿನ ನಡುವಿನ ಸಮಾನತೆಯನ್ನು ಪ್ರತಿಪಾದಿಸ್ತು. ಹಾಗಾಗಿ ಈ ಡಿಸೆಂಬರ್ ಕಾರ್ಯಕ್ರಮದಲ್ಲಿ ನಾವು ಬಸವಣ್ಣನನ್ನು ಮತ್ತೆ ಹಾಗೆ ನೆನೆಸ್ಕೊಳ್ಬೇಕು ಅಂತ ನಾವು ಕರ್ನಾಟಕ ಸರ್ಕಾರವನ್ನು ಕೇಳಬೇಕು. ಕರ್ನಾಟಕ ಸರ್ಕಾರ ಮಾಡುತ್ತೋ ಬಿಡುತ್ತೋ ನಾವು ಅದನ್ನು ನೆನೆಸ್ಬೇಕು ಅಂತ ಅನ್ಸುತ್ತೆ. ನಾನು ಇಷ್ಟನ್ನು ಹೇಳಿ ಮುಗಿಸ್ತೀನಿ. ಈ ರೀತಿಯ ಒನ್ ಸೈಡ್ ಚರ್ಚೆಗಿಂತ ನಾವೆಲ್ಲರೂ ಪರಸ್ಪರ ಮಾತಾಡಿದ್ರೆ, ಸಂವಾದದಲ್ಲಿ ಭಾಗಿಯಾದರೆ ಹೆಚ್ಚು ಒಳ್ಳೆಯದು ಅಂತ ನನಗನ್ನಿಸ್ತದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.